ವಿದ್ಯಾರ್ಥಿಗಳೇ, ಈಗ ಹಿಂದಿನ ತರಗತಿಯಲ್ಲಿ ಬ್ರಿಟಿಷ್ ಸರ್ಕಾರದ ಆಡಳಿತದ ವೈಖರಿ, ಭಾರತ ದೇಶವನ್ನು ಹೇಗೆ ಭಾರತದ ದೇಶದ ಜನಗಳನ್ನು ಹಿಂಸಿಸುತ್ತಾ ಅವರ ನೋವಿನಲ್ಲಿ ಅವರು ಅಟ್ಟಹಾಸವನ್ನು ಮೆರಿತಿದ್ರು, ಅದಕ್ಕೆ ನಮ್ಮ ದೇಶದ ಜನರನ್ನೇ ಬಳಸ್ಕೊಂಡು ಹೇಗೆ ಅವರು ಕುತಂತ್ರಿಯ ಒಂದು ಸರ್ಕಾರವನ್ನು ಮಾಡ್ತಾಯಿದ್ರು ಅನ್ನೋದನ್ನು ನೋಡಿದ್ದು. ಈಗ ನಾವು ಮುಂದಿನ ಭಾಗದಲ್ಲಿ ಅಂತಹ ಒಂದು ನಡೆದಂತಹ ಘಟನೆಯನ್ನು ಹಾಗೂ ಅದು ಅಲ್ಲಿ ಮನ ಪರಿವರ್ತನೆ ಆದಂಥ ಘಟನೆಯನ್ನು ಗಮನಿಸ್ತಾ ಹೋಗೋಣ. ಇಲ್ಲಿ ಗುರುಬಸಪ್ಪ ಒಬ್ಬ ಪೊಲೀಸ್ ಪೇದೆಯಾಗಿರ್ತಾನೆ. ಅವನು ತುಂಬ ರಾಜಭಕ್ತಿ ಕರ್ತವ್ಯ ನಿಷ್ಠೆಗಳಿಂದ ಆ ಬ್ರಿಟಿಷ್ ಸರ್ಕಾರದ ಅಧಿಕಾರಿಗಳ ಮೆಚ್ಚುಗೆಯನ್ನು ಪಡೆದು ಇನ್ಸ್ಪೆಕ್ಟರ್ ಆಗಿರ್ತಾನೆ. ಆದರೆ ಗುರುಬಸಪ್ಪನಿಗೂ ಇತರ ಬೇರೆ ಪೊಲೀಸ್ ಅಧಿಕಾರಿಗಳಿಗೂ ವ್ಯತ್ಯಾಸ ಇತ್ತು. ಏನಂದರೆ, ಬ್ರಿಟಿಷ್ ಸರ್ಕಾರ ಹಿಂದೂಸ್ತಾನದಲ್ಲಿರೋದೇ ಹಿಂದೂಸ್ತಾನದ ಪುಣ್ಯ ಅಂತ ಇವನ ಭಾವನೆಯಾಗಿತ್ತು. ಅಂದರೆ ಬ್ರಿಟಿಷರು ನಮ್ಮ ದೇಶ ಆಳಕ್ಕೆ ಬಂದಿರೋದೇ ಒಂದು ಪುಣ್ಯ, ಇಲ್ಲಾಂದರೆ ನಮ್ಮ ದೇಶವನ್ನು ನಾವು ಆಳಲಿಕ್ಕೆ ಸಮರ್ಥರಲ್ಲ, ಅವ್ರು ಬಂದಿರೋದ್ರಿಂದಲೇ ನಮಗೆ ಎಷ್ಟೋ ಒಳ್ಳೆಯದಾಗ್ತಾ ಇದೆ, ಆ ಮೂಲಕ ನಾವೆಲ್ಲರೂ ಊಟ ಮಾಡ್ತಾ ಇದ್ದೀವಿ, ಅನ್ನ ಎಲ್ಲ ಜೀವನ ನಡೀತಾ ಇದೆ. ನಮ್ಮ ಭಾರತ ದೇಶವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಲಿಕ್ಕೆ ಈ ಬ್ರಿಟಿಷರ ಸಹಾಯ ಸಹಕಾರ ಬೇಕು ಅಂತ ಅನ್ನೋದು ಇವನು. ಬಿಳಿಯರಸರು ಭಾರತ ಬಿಟ್ಟೇನಾದರೂ ಹೋದರೆ, ಇವರೆಲ್ಲರೂ ಹೀಗೆ ಹೋರಾಡ್ತಿದ್ದಾರಲ್ಲ ನಮ್ಮ ದೇಶದವರು, ಅವರೇನಾದರೂ ನಮ್ಮ ದೇಶ ಬಿಟ್ಟು ಹೋದರೆ ಈ ದೇಶ ಅನಾಯಕವಾಗಿ ನಾಯಕರೇ ಇಲ್ದೇ ಜನಗಳು ಕಿತ್ತಾಡಿ ಎಲ್ಲೆಲ್ಲೂ ರಕ್ತದ ಕೋಡಿ ಹರಿದು ಅನ್ಯಾಯ ಅರಾಜಕತೆ ತುಂಬುತ್ತೆ. ಅದರಿಂದ ಬ್ರಿಟಿಷ್ ಸರ್ಕಾರ ಇಲ್ಲಿ ಇರೋದು ದೇಶದ ದೃಷ್ಟಿಯಿಂದಲೂ ಕೂಡ ಇಲ್ಲಿಯ ಜನಗಳೆಲ್ಲರ ದೃಷ್ಟಿಯಿಂದ ಕೂಡ ಒಳ್ಳೆಯದು ಅಂತ ಹೇಳಿ ನಂಬಿದ್ದ. ಹಾಗೂ ಇಲ್ಲದ ಕೋಲಾಹಲ ಎಬ್ಬಿಸ್ತಾ ಇದ್ದಂತಹ ಈ ಗಾಂಧಿ, ನೆಹರು, ಬೋಸ್, ಜಯಪ್ರಕಾಶರನ್ನು ಸರ್ಕಾರ ಸುಮ್ಮನೆ ಗುಂಡಾಕಿ ಕೊಲ್ಲೋದು ಬಿಟ್ಬಿಟ್ಟು ಯಾಕೆ ಅವರನ್ನು ಇನ್ನೂ ಹಾಗೆ ಬಿಟ್ಕೊಂಡಿದೆ, ಇದು ನಿಜವಾಗ್ಲೂ ಬ್ರಿಟಿಷ್ ಸರ್ಕಾರದ ತಪ್ಪು ಅಂತ ಭಾವಿಸಿದಂಥ ಒಬ್ಬ ಮನುಷ್ಯ, ಭಾರತ ದೇಶದ ಪ್ರಜೆ ಹಾಗೂ ಬ್ರಿಟಿಷ್ ಸರ್ಕಾರದಲ್ಲಿ ಅವನು ಪೊಲೀಸ್ ಪೇದೆಯಾಗಿ ಇದ್ದಂಥವನು ಇನ್ಸ್ಪೆಕ್ಟರ್ ಆಗಿ ಬಡ್ತಿಯನ್ನು, ಪ್ರಮೋಷನನ್ನು ಪಡೆದು ಕರ್ತವ್ಯ ನಿರ್ವಹಿಸ್ತದಂಥ ಒಬ್ಬ ವ್ಯಕ್ತಿಯಾಗಿರ್ತಾನೆ. ಇವನಿಗೆ ರಾಜಕೀಯ ಕ್ರಾಂತಿಕಾರಕ ಗೂಡುಗಳನ್ನು, ಅಂದರೆ ಈ ಬ್ರಿಟಿಷ್ ಸರ್ಕಾರದ ವಿರುದ್ಧ ಯಾರು ಈ ಚಳುವಳಿಗಳನ್ನು ಮತ್ತು ಅನೇಕ ಯೋಜನೆಗಳನ್ನು ಮಾಡ್ತಾರೋ ಅಂತ ಎಲ್ಲಿ ನಡೀತಿದೆ, ಅದು ಯಾರ್ಯಾರು ಅಂತ ಹೇಳಿ ಅಂಥವ್ರುಗಳ ಎಲ್ಲಿ ನಡೀತಕ್ಕಂಥ ಸ್ಥಳಗಳನ್ನು ಸಂಶೋಧನೆ ಮಾಡಿ ಗುರುತಿಸಿ ಅವರನ್ನು ಹಿಡಿದು ತರೋದ್ರಲ್ಲಿ ಇವನು ಗುರುಬಸಪ್ಪ ತುಂಬಾ ಪ್ರಸಿದ್ಧ ಆಗಿರ್ತಾನೆ. ಗುರುಬಸಪ್ಪನ ಕಳಿಸಿದರೆ ಎಂಥ ಸ್ವತಂತ್ರ ಚಳುವಳಿನಲ್ಲಿ ಸ್ವತಂತ್ರ ಇದನ್ನು ಭಾಗವಹಿಸಿ ಇದನ್ನು ಹೆಣಿತಕ್ಕಂಥವ್ರನ್ನು ಕೂಡ, ಅಂದರೆ ಕಳ್ಳಕಾಕರನ್ನು ಹಿಡೀಲಿಕ್ಕೆ ಒಬ್ಬರು ಕೆಲವರು ಪೊಲೀಸು ತುಂಬ ಪ್ರಸಿದ್ಧಿ ಆದ ರೀತಿ ಇವನು ಕೂಡ ಆ ರೀತಿ ಮಾಡ್ತಾನೆ ಅಂಥೇಳಿ ಅಷ್ಟು ಪ್ರಸಿದ್ಧಿಯನ್ನು ಇವನು ಪಡೆದಿರ್ತಾನೆ. ಅವನ ಬುದ್ಧಿ, ಚಮತ್ಕಾರ, ಸಾಹಸ ಎಲ್ಲ ಈ ಕ್ರಾಂತಿ ಕಿಡಿಯನ್ನು, ಬ್ರಿಟಿಷ್ ಸರ್ಕಾರದ ವಿರುದ್ಧ ನಡೀತಿದ್ದಂತಹ ಕ್ರಾಂತಿಯ ಕಿಡಿಯನ್ನು ಆರಿಸೋದಕ್ಕೆ ಬಳಸ್ತಾ ಇರ್ತಾನೆ. ಅವನಷ್ಟು ಬುದ್ಧಿವಂತ ಇರ್ತಾನೆ, ಅಷ್ಟು ಚಮತ್ಕಾರ, ಅಷ್ಟು ಸಾಹಸವನ್ನು ಮಾಡ್ತಿರ್ತಾನೆ. ಅದನ್ನೇ ದೇಶ ಸೇವೆ ಮಾಡಿದರೆ ಇನ್ನೂ ನಮ್ಮ ದೇಶದ ಬಲ ಹೆಚ್ಚಾಗ್ತಿತ್ತೇನೋ. ಆದರೆ ಇವನು ಅವನೆಲ್ಲವನ್ನ ಈ ಹತ್ತಿಕ್ಕದು ಸ್ವತಂತ್ರ ಚಳುವಳಿಯ ವಿರುದ್ಧ ಅವರನ್ನು ಇದು ಮಾಡಿ ಬ್ರಿಟಿಷ್ ಸರ್ಕಾರಕ್ಕೆ ಹಿಡ್ಕೊಡೋದ್ರ ಮೂಲಕ, ಅವ್ರಿಗೆ ಶಿಕ್ಷೆ ಕೊಡೋದ್ರ ಮೂಲಕ ಅವನ ಕೆಲಸವನ್ನು ನಿಭಾಯಿಸ್ತಾ ಇರ್ತಾನೆ. ಅಂತ ಒಂದು ಇದರಲ್ಲಿ ಖಾನಾಪುರದ ಸಮೀಪದ ಒಂದು ಕಾಡಿನ ಮಧ್ಯೆ ಒಂದು ತಂಡ, ಈ ರೀತಿ ದೇಶ ಚಳುವಳಿಗಾರರ ಒಂದು ತಂಡ ಸೇರಿಕೊಂಡಿದೆ, ಅವರೇ ಎಲ್ಲ ಘಟನೆಗಳಿಗೂ ಕಾರಣರು ಅಂತ ಹೇಳಿ ಗುರುಬಸಪ್ಪನಿಗೆ ಸುದ್ದಿ ಬರುತ್ತೆ. ಬಂದಾಗ ಅವನು ಕೂಡಲೇ ಡ್ರೆಸ್ ಹಾಕ್ಕೊಂಡು ಸೊಂಟಕ್ಕೊಂದು ರಿವಾಲ್ವರನ್ನು ಸಿಕ್ಕಿಸ್ಕೊಂಡು ಓಡಿ ಹೋಗ್ತಾನೆ. ಅವನ ಹೆಂಡತಿ ಗಿರಿಜವ್ವ. ಆ ಗಿರಿಜವ್ವ, ಈ ಗಿರಿಜವ್ವನ ರೊಟ್ಟಿ ಅಂತ ಬರ್ತಾ ಇದೆಯಲ್ಲ, ಇಲ್ಲಿ ಒಂಥರ ಕಥಾ ನಾಯಕಿ ಸ್ಥಾನದಲ್ಲಿ ಗಿರಿಜವ್ವ ಕಾಣಿಸ್ತಾಳೆ. ಅವಳು ಬಿಸಿ ಬಿಸಿ ರೊಟ್ಟಿಯನ್ನು ಹಾಕ್ತಾ ಇರ್ತಾಳೆ. ಆ ಊಟ ಮಾಡ್ಕೊಂಡು ಹೋಗಿ ಅಂತ ಅವಳು ಬಲವಂತ ಮಾಡಿದರೂ ಕೂಡ ಅವನಿಗೆ ಊಟಕ್ಕಿಂತ ಮೊದಲ ಪ್ರಾಶಸ್ತ್ಯ ಅವನ ಕರ್ತವ್ಯ ಆಗಿರುತ್ತೆ. ಅದಕ್ಕೆ ಅವಳು ಏನ ನೀವೇ ಬರೋದು ಎಷ್ಟೊತ್ತಾಗುತ್ತೋ, ಊಟ ಮಾಡ್ಕೊಂಡು ಹೋಗಿ ಅಂತವಳು ಎಷ್ಟು ಬಲವಂತ ಮಾಡಿದರೂ ನನಗೇನೂ ಬೇಡ, ನನ್ನ ಕೆಲಸದ ಮೇಲಿದ್ದಾಗ ನನಗೆ ಹಸಿವೆ ಆಗಲ್ಲ. ಏಕೆಂದರೆ ಇವನು ಮಾಡ್ತಿದ್ದಂಥ ಕೆಲಸ ಪ್ರತಿ ಕ್ಷಣ ಆತಂಕದ ಕೆಲಸನೇ. ಅಲ್ಲಿ ಚಳುವಳಿಗಾರ ಗುಂಪಾಗಿದ್ದಾರೆ, ಅಲ್ಲಿ ದಂಗೆ ಎದ್ದರು, ಅಲ್ಲಿ ಇಂಥದನ್ನು ಪೊಲೀಸ್ ಸ್ಟೇಷನ್ ಸುಟ್ಟು ಹಾಕಿದ್ರು, ಇಂಥದನ್ನು ನಾಶ ಮಾಡಿದರು, ಅಲ್ಲಿ ವ್ಯಾನನ್ನು ಹಿಡಿದ್ರು, ಅಲ್ಲಿ ಬ್ರಿಟಿಷ್ ಅಧಿಕಾರಿಗಳ ಒಂದು ಕಾರ್ಯವೈಖರಿಯನ್ನು ಹತ್ತಿಕ್ಕಿದ್ರು. ಇಂಥವೇ ಆಗಿದ್ರಿಂದ ಪ್ರತಿ ಕ್ಷಣ ಇವನು ಧಾವಂತದ ಬದುಕನ್ನು ಬದುಕ್ತಾ ಇರ್ತಾನೆ. ಅಂಥ ಕರ್ತವ್ಯವನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ಅವನಿಗೆ ಹಸಿವು ಕಾಣಿಸಲ್ಲ, ಇವನ ಕರ್ತವ್ಯ ಮುಖ್ಯ ಆಗಿರುತ್ತೆ ಅವನಿಗೆ. ಅದರಿಂದ ನನಗೆ ಹಸಿವೆ ಗೊತ್ತಾಗಲ್ಲ, ಮೊದಲು ಕೆಲಸ ಅಂತ ಹೆಂಡ್ತಿಗೆ ಹೇಳಿ ಅವನು ಹೊರಡ್ತಾನೆ. ಈ ಗಿರಿಜವ್ವ ಪೂಜೆ ಮುಗಿಸಿ ತಾನು ರೊಟ್ಟಿಯನ್ನು ತಿಂದು ಆ ಗಂಡನಿಗೆ ಹಾಕಿದಂಥ ರೊಟ್ಟಿಯೆಲ್ಲ ಒಲೆಯ ಮೇಲೆ ಜೋಡಿಸಿ ಬಂದು ಮಲಗ್ತಾಳೆ.
ಅವತ್ತು ಅಮಾವಾಸ್ಯೆಯ ಒಂದು ರಾತ್ರಿ ಇರುತ್ತೆ. ನಿಮಗೆಲ್ಲ ಗೊತ್ತು, ಅಮಾವಾಸ್ಯೆ ಅಂದರೆ ತುಂಬ ಕಾರ್ಗತ್ತಲು, ಎಲ್ಲಿ ಬೆಳಕಿನ ಕಡೆ ಏನು ಕಲ್ಲು ಹೊಡೆದ್ರು ಕಲ್ಲು ಬೀಳಲ್ಲ ಅಂತಹ ಇದು ಅಂತ ಹೇಳ್ತಾರೆ. ಆ ರೀತಿ ತುಂಬ ಕತ್ತಲಾದಂತಹ ಆ ದಿನದಲ್ಲಿ ಒಂದೆರಡು ದಿನಕ್ಕಿದ್ರೂ ಕೂಡ ಆ ರುದ್ರಗತ್ತಲೆ ಅಮಾವಾಸ್ಯೆ ಎಂದು ಭಾಸಾಗ್ತಾ ಅಲ್ಲಿ ದೂರದಲ್ಲಿ ಕೆಲವು ನಾಯಿಗಳು ಭೀಕರ ಸ್ವರದಲ್ಲಿ ಚಿತ್ಕಾರವನ್ನು ಮಾಡ್ತಾ ಇರ್ತವೆ. ಅಷ್ಟೇ ಭೀಕರವಾಗಿ ಕೂಗೆಯೊಂದು ಆರ್ತನಾದವನ್ನು ಮಾಡ್ತಾ ಇರುತ್ತೆ. ಪ್ರಕೃತಿ ಅವತ್ತ ಎಲ್ಲವನ್ನೂ ಕಳ್ಕಂಡ, ಅಂದರೆ ಕತ್ತಲಲ್ಲಿ ಆ ಒಂಥರ ವಿಧವೆಯಂತೆ, ಅಂದರೆ ಎಲ್ಲ ಸೌಭಾಗ್ಯವನ್ನು ಕಳ್ಕೊಂಡು ನಿಂತಂಥ ಮುತ್ತೈದೆಯ ರೀತಿ ಪ್ರಕೃತಿ ಕೂಡ ಇಲ್ಲಿ ಎಲ್ಲವನ್ನೂ ಕಳ್ಕೊಂಡು ಮೌನವಾಗಿ ನಿಂತಿರ ಅಂತೆ ಕಂಗೊಳಿಸ್ತಿದ್ದಾಳೆ. ಆ ಭೀಕರ ನಾದಗಳ ಹಿನ್ನೆಲೆಯಲ್ಲಿ ಒಂದು ಬಗೆ ಗಂಭೀರವಾದ ಮೌನ, ಚೀರಾಟ, ಚಿತ್ಕಾರ ಇದ್ದರೂ ಕೂಡ ಆ ಚಿಂತೆ ಇಲ್ಲ. ಎಲ್ಲಾದರೂ ಗಲಾಟೆ ಆಗಲಿ ಏನಾದರೂ ಆಗಲಿ ಈ ಮೌನ ಬೇಡ ಅನ್ನಷ್ಟು ಭಯಂಕರವಾದಂಥ ಕತ್ತಲಾಗಿರುತ್ತೆ ಅದು ಗಿರಿಜವ್ವನಿಗೆ. ಸಾಮಾನ್ಯವಾಗಿ ಗಿರಿಜವ್ವನಿಗೆ ಮಲಗಿದ ತಕ್ಷಣ ನಿದ್ದೆ ಬರ್ತಕ್ಕಂಥದ್ದು ಸ್ವಾಭಾವಿಕ. ಆದರೆ ಅವತ್ತೊಳಗೆ ಏನು ಮಾಡಿದರೂ ನಿದ್ದೆ ಬರ್ತಾ ಇಲ್ಲ. ಅವಳಿಗೆ ಪ್ರತಿ ಕ್ಷಣ ತನ್ನ ಗಂಡ ಹೋಗ್ತಿದ್ದಂಥ ಕೆಲಸ ಗೊತ್ತು, ಅವನು ಮಾಡ್ತಿದ್ದಂಥ ಕೆಲಸ ಏನು ಅಂತ ಗೊತ್ತು. ಅವಳು ಮನಸ್ಫೂರ್ತಿ ಅವಳಿಗೆ ಇಷ್ಟ ಇರಲ್ಲ. ನನ್ನ ಗಂಡ ನನ್ನ ದೇಶ, ನನ್ನ ದೇಶವನ್ನು ರಕ್ಷಣೆ ಮಾಡಲಿಕ್ಕೆ ಹೋದಂಥವ್ರನ್ನೇ ಇವನು ಶಿಕ್ಷೆ ಕೊಡ್ತಿರೋ ತಪ್ಪು ಅಂತ ಅವಳ ಮನಸ್ಸಿಗೆ ಕೆಲವೊಮ್ಮೆ ಅನ್ನಿಸ್ತಾ ಇತ್ತು. ಅದು ಅವಳಿಗೆ ಈ ಭಯ ಆತಂಕದಲ್ಲಿ ಅವಳ ಶಾಂತಿಯನ್ನು ಭಂಗ ಮಾಡಿ ಅವಳಿಗೆ ನಿದ್ರೆ ಬರಲಿಕ್ಕೆ ಅವಕಾಶವನ್ನು ಕೊಟ್ಟಿರಲ್ಲ. ಪ್ರಾಣದ ಹಂಗು ತೊರೆದು ದುಡಿತಾ ಇದ್ದಂಥ ದೇಶಭಕ್ತರ ಮೇಲೆ ಗುಂಡು ಇಂತು ದಾಳಿ ಮಾಡೋದು ಒಳ್ಳೆಯದಾ ಅಂತೇಳಿ ಇವಳು, ಅಂದರೆ ಗಂಡನಿಗೆ ಎದುರು ನಿಂತು ಹೇಳೋ ಶಕ್ತಿ ಇಲ್ಲ, ಹೇಳಿದ್ರು ಕೇಳೋ ಅಂಥ ವ್ಯಕ್ತಿ ಅವನಲ್ಲ. ಹಾಗೆ ಇವಳಿಗೆ ಭಯ, ಯಾಕೆ ಹೀಗಾಗ್ತಿದೆ ನನಗೆ, ಯಾವ ಭಯ ನನ್ನನ್ನು ಕಾಡ್ತಿದೆ, ನನ್ನ ಗಂಡನಿಗೇನಾದರೂ ಅಪಾಯ ಆಗಿದೆ? ಏಕೆಂದರೆ ಪ್ರತಿ ಕ್ಷಣ ಇವನು ಚಳುವಳಿಗಾರರ ವಿರುದ್ಧ ಹೋದಾಗ ಚಳುವಳಿಗಾರರ ಕಡೆಯಿಂದಲೂ ಇವನಿಗೆ ಏನಾದರೂ ತೊಂದರೆ ಆಗ್ಬೋದು, ಅದರಿಂದ ಏನಾದರೂ ಅಪಾಯ ತಗುಲಿದೆಯಾ ಅಂತ ಯೋಚಿಸ್ತಾಳೆ. ಆಗ ಇವಳು ಛೇ ಛೇ ಅಂತ ಅಪಶಕುನದ ಇದನ್ನು ನಕಾರಾತ್ಮಕ ಯೋಚನೆಗಳು ಮಾಡೋದು ತಪ್ಪು. ಸಿದ್ದೇಶ್ವರ ದೇವರು ಅವನನ್ನು, ನನ್ನ ಗಂಡನನ್ನು ಕಾಪಾಡ್ತಾನೆ, ನನ್ನ ತಾಳಿಯನ್ನು ಕಾಪಾಡ್ತಾನೆ, ನನ್ನ ಮುತ್ತೈದೆ ಭಾಗ್ಯವನ್ನು ಅವನು ಖಂಡಿತ ಕಾಪಾಡ್ತಕ್ಕಂಥದ್ದು ದೇವರ ಜವಾಬ್ದಾರಿಯಾಗಿದೆ ಅಂತ ಅನ್ಕೊಳ್ತಾಳೆ. ಆದರೆ ಮತ್ತೆ ನೆಕ್ಸ್ಟ್ ತಕ್ಷಣ ಅವಳಿಗೆ ಮನಸ್ಸು ಈ ಕಡೆ ಹೋಗುತ್ತೆ. ಆದರೆ ನನ್ನ ಗಂಡನನ್ನು ಕಾಪಾಡ್ತಾನೆ ಸರಿ, ಇತರರನ್ನು ಅವ್ರು ಹಿಂಸೆ ಮಾಡ್ತಾರಲ್ಲ ಅದು ತಪ್ಪಲ್ವಾ ಅಂತ ಆ ಅನುಮಾನ ಕೂಡ ಅವಳನ್ನು ಕಾಡುತ್ತೆ. ಕರ್ತವ್ಯ ತನ್ನ ಸ್ವಂತ ಲಾಭಕ್ಕೆ ಮಾಡ್ತಾರ, ಪಗಾರ ತಗೋಬೇಕಾದ್ರೆ ದುಡಿಯಬೇಕಾದ್ದು ಕರ್ತವ್ಯ ಅಲ್ವೇ ಅಂತ ಎರಡೂ ದ್ವಂದ್ವಗಳು ಅವಳನ್ನು ಕಾಡುತ್ತೆ. ಈ ಕೆಲಸವನ್ನು ಯಾರಾದರೂ ದೇಶವನ್ನು ಬಿಟ್ಟು ಕೇವಲ ನಾನು ಬದುಕಲಿಕ್ಕೆ, ನಾನು ಹಣವನ್ನು ಪಡೀಲಿಕ್ಕೆ ನಾನು ಇಂಥ ಕೆಲಸವನ್ನು ಮಾಡೋದು ಸರಿನಾ? ತಕ್ಷಣ ಸಂಬಳ ತಗೊಂಡ್ಮೇಲೆ ಸಂಬಳಕ್ಕೆ ನಿಯತ್ತಾಗಿ ಕೆಲಸವನ್ನು ಮಾಡಬೇಕಲ್ವಾ ಅನ್ನೋದು ಅವಳಿಗೆ ಕಾಡುತ್ತೆ. ಹೀಗೆ ಎರಡೂ ದ್ವಂದ್ವಗಳು ಕೂಡ ಅವಳಲ್ಲಿ ಒಮ್ಮೆ ಬಂದು ಒಮ್ಮೆ ಅದು ಆ ಭಾವನೆ ಬಂದೋದರೆ ಮತ್ತೆ ಇನ್ನೊಮ್ಮೆ ಅವಳಲ್ಲಿ ಈ ಭಾವನೆ ಬಂದು ಹೋಗ್ತವೆ. ಅಂಥ ಸಂದರ್ಭದ ಅವಳು ಸಮಾಧಾನ ಮಾಡ್ಕೋತಾಳೆ, ನನ್ನ ಗಂಡ ಮಾಡಿದ ಕೆಲ್ಸಕ್ಕೆ ಸಂಬಳ ಕೊಡ್ತಿದ್ದಾರೆ, ಅದಕ್ಕೊಳ್ಳೋದು ಮಾಡೋದು ಸರಿ ಅಂತ. ಆ ವೇಳೆಗೆ ಹಿತ್ತಲಿನ ಬಾಗಿಲಿನ ಬಳಿ ಏನೋ ಒಂದು ಶಬ್ದ ಆದ ಹಾಗಾಗುತ್ತೆ. ಒಬ್ಬಳೇ ಮಲಗಿದಾಳೆ, ಯಾರು ಅಂತ ಕೂಗ್ತಾಳೆ. ಆ ಕಡೆಯಿಂದ ಉತ್ತರ ಬರಲ್ಲ. ಏನೋ ಬೆಕ್ಕು ನಾಯಿ ಏನೋ ಇರಬೇಕು ಅಂತ ಅಂದ್ಕೊಂಡು ಮತ್ತೆ ಮಲಗ್ತಾಳೆ. ಯಾರೋ ಬಾಗಿಲನ್ನು ತಟ್ಟಿದ ಹಾಗೆ ಆಗುತ್ತೆ ಅವಳಿಗೆ. ಯಾರು ಅಂತ ಕೂಗ್ತಾಳೆ. ಆಗ ಆ ಕಡೆಯಿಂದ ಅವ್ವ ಅನ್ನೋ ಒಂದು ಶಬ್ದ ಕೇಳುತ್ತೆ. ಆಗ ಇವಳು ಯಾರು ಈ ಹೊತ್ತಿನಲ್ಲಿ ಅಂತ ಜೋರಾಗಿ ಗದರಿಸ್ತಾಳೆ. ಯಾರು ಈ ಹೊತ್ತಿನಲ್ಲಿ ಅವ್ವ ಅಂತ ಕರಿತಿರೋದು ಅಂತ. ಮತ್ತೆ ಆ ಕಡೆಯಿಂದ ಅವ್ವ ಅವ್ವ ಧ್ವನಿ ತುಂಬ ಕ್ಷೀಣವಾದ, ತುಂಬ ನಿಧಾನದ, ತುಂಬ ನೋವಿನಿಂದ ಕೂಡಿದಂತಹ ಧ್ವನಿ ಕೇಳಿಸುತ್ತೆ. ಇವಳು ಆಳು ಯಾರೋ ಇರಬೇಕು ಅಂಥೇಳಿ, ಆಳು ಯಾರೋ ನೋಡಲಿಕ್ಕೆ ಯಾರೋ ಬಂದು ಕರಿತಾ ಇರ್ಬೋದು ಅಂತ ಹೇಳಿ ಕೂಗಬೇಕು ಅಂತ ಇನ್ನೇನು ಕಂದೀಲ್ ದೀಪವನ್ನು ಹಿಡ್ಕೊಂಡು ಬಾಗಿಲನ್ನು ತೆಗಿತಾಳೆ. ಆದರೆ ಆ ನೋವು ತೆಗೆದ ತಕ್ಷಣ ಅವಳ ಎದೆ ಜಲ್ಲೆನ್ನುತ್ತೆ. ಅವ್ವ ಅಂತ ಕೂಗಿದವನು ಒಂದು ಸೆಕೆಂಡು ಇವಳಿಗೆ ಅವಕಾಶವನ್ನು ಕೊಡಲ್ಲ, ಮಿಂಚಿನಂತೆ ಒಳಗಡೆ ಹಾರಿ ಬಾಗಿಲ ಚಿಲ್ಕವನ್ನು ಹಾಕೊಳ್ತಾನೆ. ಏಕಾಂಗಿ ಒಂದು ಹೆಣ್ಣಿರ್ತಕ್ಕಂಥ ಮನೆಗೆ ಒಂದು ಗಂಡು ಹುಡುಗ ಆ ರೀತಿ ಬಂದು ಬಾಗ್ಲು ಹಾಕೊಂಡ್ರೆ ಆ ಹೆಣ್ಣಿನ ಸ್ಥಿತಿ ಏನಾಗಬೇಡ, ಯಾವ ಭಯದಿಂದ ಅವಳು ನಲಗಿರ್ಬೋದು. ತಕ್ಷಣ ಗಿರಿಜವ್ವ ಕೂಗಬೇಕು, ಅಯ್ಯೋ ಕಾಪಾಡಿ ಅಂತಲೂ ಏನೋ ಕೂಗಬೇಕು ಅನ್ನೋಷ್ಟರಲ್ಲಿ ಅವಳ ಬಾಯನ್ನು ಭದ್ರವಾಗಿ ಅವನು ಮುಚ್ತಾನೆ. ಆಗ ಅವನು ಹೇಳ್ತಾನೆ, ಅವ್ವ ಯಾರನ್ನು ಕರಿಬೇಡಿ, ನಾನು ನಿಮಗೆ ಯಾವ ತೊಂದರೆನೂ ಕೊಡಲ್ಲ. ನೀವು ಈಗ ಭಯಪಟ್ಟಿರೋ ರೀತಿ ನಿಮ್ಮ ಕಳ್ತನ ಮಾಡಲಿಕ್ಕಾಗಲಿ, ಅನ್ಯಾಯ ಮಾಡಲಿಕ್ಕಾಗಿ, ಅತ್ಯಾಚಾರ ಮಾಡಲಿಕ್ಕಾಗಿ ನಾನಿಲ್ಲಿ ಬಂದಿಲ್ಲ. ನಾನು ನಿಮ್ಗೆ ಯಾವುದೇ ರೀತಿ ತೊಂದರೆನೂ ನಾನು ಕೊಡಲ್ಲ ಅಂತ ಹೇಳಿ ಎಂದು ಕೈ ಬಿಟ್ಟ ಗಿರಿಜಾ ಅವನನ್ನು ನೋಡ್ತಾಳೆ.
14ರಿಂದ 16 ವರ್ಷದ ಪ್ರಾಯ, ಸದೃಢವಾದಂತಹ ಒಂದು ಆಳು, ಗಟ್ಟಿಮುಟ್ಟಾದ ದೇಹ, ಮುಖದಲ್ಲಿ ಒಂದು ಆಕರ್ಷಕ ಸಾತ್ವಿಕ ಕಳೆ ಇದೆ. ಅವನ ತೋಳಿನ ಕಡೆ ಎರಡು ಕೂಡ ಕಣ್ಣನ್ನು ಬಿಟ್ಟು ನೋಡ್ತಾಳೆ, ರಕ್ತ ಸುರಿತಿರೋದು ಕಾಣಿಸುತ್ತೆ. ತಕ್ಷಣ ಅವನನ್ನು ನೋಡಿದ ಮೇಲೆ ಅವಳಿಗೆ ಒಂಥರ ಸಂಕಟ ಆಗುತ್ತೆ. ಅದರಿಂದ ಅವಳು ಇದೇನಪ್ಪ ಇದು ಅಂತ ಪ್ರಶ್ನಿಸ್ತಾಳೆ. ಆಗ ಅವನು ಹೇಳ್ತಾನೆ, ಅವ್ವ ಸ್ವಲ್ಪ ನೀರು ಮತ್ತು ಬಟ್ಟೆಯನ್ನು ಕೊಡಿ ಅಂತ ಕೇಳ್ತಾನೆ. ಗಿರಿಜಾ ಹೋಗಿ ನೀರನ್ನು ತಂದು ತಾನೇ ಗಾಯವನ್ನು ತೊಳೆದು ಗಾಯಕ್ಕೆ ಕುಂಕುಮವನ್ನು ತುಂಬಿ ಬಲವಾಗಿ ಬಟ್ಟೆನ ಕಟ್ತಾಳೆ. ನಂತರ ಕೇಳ್ತಾಳೆ, ಯಾರಪ್ಪ ನೀನು, ಈ ಗುಂಡಿನ ಹೊಡೆತ ತಿಂದು ಬಂದಿದೆಯಲ್ಲ, ಹೇಗಾಯಿತು ಇದು ಅಂತ. ಆಗ ಅವನು, ಅವ್ವ ನಾನು ನಿಧಾನವಾಗಿ ಹೇಳ್ತೀನಿ, ಅವನು ಎಷ್ಟು ದಿವಸದಿಂದ ಹಸ್ತಿರ್ತಾನೋ, ರೊಟ್ಟಿ ಕೊಡ್ತೀರಾ ಅಂತ ಕೇಳ್ತಾನೆ. ಗಿರಿಜವ್ವ ಅವಳೆ ಮೊದಲೇ ಮಾತೃ ಹೃದಯಿ, ಕರುಣಾಮಯಿ, ರೊಟ್ಟಿ ಖಾರ ಹಚ್ಚಿ ಕೈಗೆ ಕೊಡ್ತಾಳೆ. ಅದನ್ನು ತಿಂದು ಒಂದು ತಂಬಿಗೆ ನೀರನ್ನು ಕುಡಿತಾನವನು. ನೋಡಿ, ಹಸಿವು ಅನ್ನೋದು ಹೇಗೆ ಅದು ಕಾಡುತ್ತೆ ಅನ್ನೋದನ್ನು ಗಮನಿಸಿ. ಹಾಗೇನೆ, ಅವ್ವ ನನ್ನ ಪ್ರಾಣವನ್ನು ಕಾಪಾಡಿದ್ದೀರ ನೀವು, ನೀವೇ ನನ್ನ ಹಡೆದವ್ವ, ಈ ಉಪಕಾರನ ನಾನು ಯಾವತ್ತು ಕೂಡ ಮರೆಯಲ್ಲ ಅಂತ ಹೇಳಿ ನನಗೆ ಇವತ್ತು ಒಂದು ರಾತ್ರಿ ಇಲ್ಲಿ ಉಳಿಲಿಕ್ಕೆ ಅವಕಾಶವನ್ನು ಕೊಡಿ. ಬೆಳಗ್ಗೆ ಎದ್ದ ತಕ್ಷಣ ನಾನು ಇನ್ನೂ ಸೂರ್ಯ ಹುಟ್ಟೋದ್ಕಿಂತ ಮುಂಚೆನೇ ನಾನು ಇಲ್ಲಿಂದ ಹೋಗ್ತೀನಿ ಅಂತ ಅವನು ಬೇಡ್ಕೊಳ್ತಾನೆ. ಹಾಗೆ ಇವಳು, ನಾನು ಮನೇಲಿ ಒಬ್ಬಳು ಹೆಂಗಸಿದ್ದಾಗ ಒಬ್ಬ ಗಂಡಸು ಇಲ್ಲಿರೋದಷ್ಟು ಸರಿಯಾಗಲ್ಲ ಅಂತ ಅಂದಾಗ, ಚಿಂತೆ ಇಲ್ಲ ಅಮ್ಮ, ಯೋಚನೆ ಮಾಡಬೇಡಿ, ನಾನು ಕಳ್ಳ ಕೊರ್ಮ ಅಲ್ಲ. ಆಗ ಇವಳು ತಕ್ಷಣ ಕೇಳ್ತಾರೆ, ಹಂಗಾರೆ ನೀವು ಗಾಂಧಿ ಜನನಾ? ನೋಡಿ, ಅಲ್ಲಿ ಎರಡೇ ಇದ್ದಿದ್ದು, ಬ್ರಿಟಿಷರು, ಬ್ರಿಟಿಷ್ ವಿರುದ್ಧ ಹೋರಾಡೋರೆಲ್ಲ ಗಾಂಧಿ ಜನ. ಹಾಗೆ ಇವನು ಹೌದು ಅಂತಾನೆ. ಆಗ ಅವಳು ಕೇಳ್ತಾಳೆ, ಏನಾಯಿತು ಅಣ್ಣ ಅಂತ. ಆಗ ಅವನು ಹೇಳಲಿಕ್ಕೆ ಪ್ರಾರಂಭಿಸ್ತಾನೆ, ನಾವು ಎಲ್ಲರೂ ಬೆಳಗಾವಿ ಖಜಾನೆಗೆ ಹಣ ಸಾಕ್ತಾ ಇತ್ತು, ಅದನ್ನು ನಾವು ಕಿತ್ಕೊಂಡು ಓಡೋದು, ಹಣ ಒಯ್ಯುವಷ್ಟರಲ್ಲಿ ಬದ್ಮಾಶ್ ಇನ್ಸ್ಪೆಕ್ಟರ್ ಗೋಳಿಬಾರ್ ಮಾಡ್ದ, ಆ ಸಮಯದಲ್ಲಿ ನನಗೆ ಬಲಗೈಗೆ ಏಟು ಬಿತ್ತು ಅಂತ ಹೇಳ್ತಾಳೆ. ತಕ್ಷಣ ಗಿರಿಜವ್ವ ಕೇಳ್ತಾಳೆ, ಇನ್ಸ್ಪೆಕ್ಟರ್ಗೆ ಏನು ತೊಂದರೆ ಆಗಲಿಲ್ವಾ ಅಂತ. ಏಕೆಂದರೆ ಅವನು ಅವಳ ಗಂಡ ಆಗಿರೋದ್ರಿಂದ ಅವಳಿಗೆ ಅವನಿಗೇನಾದರೂ ಇವರೆಲ್ಲ ಸೇರಿ ತೊಂದರೆ ಕೊಟ್ಟಿದ್ರೆ ಅನ್ನೋ ಭಯ ಕಾಡುತ್ತೆ.
ಆಗ ಅವನು ಹೇಳ್ತಾನೆ, ಅವನಿಗೆ ಏಕಾಗುತ್ತೆ ತಾಯಿ, ಜೊತೇಲಿ ಅವನಿಗೆ ಸೆಕ್ಯೂರಿಟಿ ಗಾರ್ಡಾಗಿ ಇನ್ನೂ 4 ಜನ ಬಂದೂಕುದಾರಿಗಳಿದ್ದಾರಲ್ಲ ಅಂತ. ಇವಳು ಕೇಳ್ತಾಳೆ, ನೀವು ಸರ್ಕಾರದ ಹಣ ಕದ್ದಿದ್ದು ಸರಿನಾ, ಕದಿಬಾರ್ದಲ್ವಾ ಅಂತ. ಆಗ ಅವನು ಹೇಳ್ತಾನೆ, ಆ ಹಣ ಯಾರ್ದು ತಾಯಿ, ನಾವೇನು ಅವ್ರ ಹಣ ಕದ್ವಾ, ಏನು ಬ್ರಿಟಿಷ್ ದೇಶದ ಹಣ ಅದು, ನಮ್ಮ ದೇಶದ ಬಡ ಜನದ ಹಣ ಅದು, ಅದರ ಹಣ ಅವ್ರಿಗೆ ಮುಟ್ಟುತ್ತೆ, ನಾವು ಇದನ್ನು ಸ್ವಾರ್ಥಕ್ಕೆ ಯಾರೂ ಬಳಸ್ಕೊಳ್ಳಲ್ಲ, ನಾವು ಅವ್ರಿಗೆ ಇಲ್ಲಿ ದೇಶದ ಬಡ ಜನಕ್ಕೆ ಅದನ್ನು ತಲುಪಿಸ್ತೀವಿ ಅಂತ. ಆಗ ಇವಳು ಹೇಳ್ತಾಳೆ, ಆದರೂ ಕೂಡ ಆ ಬಲಿಷ್ಠ ಸ್ಟ್ರಾಂಗಾಗಿ ಸಮರ್ಥವಾಗಿರ್ತಕ್ಕಂಥ ದೇಶ ಅವರು ಬ್ರಿಟಿಷರ ಮುಂದೆ ಈ ನಿಮ್ಮ ಆಟ ಏನು ಸಾಗುತ್ತೆ ಅಂದಾಗ. ಮತ್ತು ಅವನು ಅವ್ವ ಅಂತಾನೆ. ಏನಪ್ಪ ಅಂದಾಗ, ನನ್ನನ್ನು ಪೊಲೀಸರ ವಶ ಮಾಡಬೇಡಿ, ದಯವಿಟ್ಟು ನಂಗೆ ಪೊಲೀಸ್ನರಿಗೆ ಹಿಡ್ಕೊಡ್ಬೇಡಿ ಅಂತ ಬೇಡ್ಕೊಳ್ತಾನೆ. ಆಗ ಇವಳು ಕೇಳ್ತಾಳೆ, ಯಾಕೆ ಭಯನ್ನ, ನಾನು ನೋಡಿದ್ರೆ ನಿನಗೆ ಹಾಗೆ ಅನ್ನಿಸ್ತಿದ್ಯಾ, ಅಂಥ ಕೆಲಸ ಮಾಡ್ತೀನಿ ಅಂತ ನಿಂಗೆ ನಂಬಿಕೆ ಇಲ್ವ ಅನ್ನೋ ಅರ್ಥದಲ್ಲಿ ಅವಳು ಕೇಳ್ತಾಳೆ. ಭಯ ಬಿಟ್ಟೇ ನಾವು ಈ ಕೆಲಸಕ್ಕೆ ಕೈ ಹಾಕಿರೋದು, ಈಗಲೇ ಸೆರೆ ಸಿಕ್ಕಿದರೆ ನಾವು ಈಗಲೇ ನಮಗೆ ಜೀವದ ಬಗ್ಗೆ ನಾವು ಸೆರೆ ಸಿಗ್ತೀವಿ ಅನ್ನೋ ಭಯ ಇಲ್ಲ, ಆದರೆ ಈಗಲೇ ನಾವು ಅವ್ರ ಜೊತೆ ಸಿಗಿ ಹಾಕಿಬಿಟ್ರೆ ನಾವೀಗ ಏನೇನೋ ಪ್ಲ್ಯಾನ್ಗಳನ್ನು ಮಾಡ್ಕೊಂಡಿದ್ದೀವಿ, ಅವೆಲ್ಲ ಅರ್ಧಂಬರ್ಧ ಆಗಿದ್ದಾವೆ, ಅವೆಲ್ಲ ಸರಿಯಾಗಲ್ಲ, ಆದ್ದರಿಂದ ನನ್ನನ್ನು ಪೊಲೀಸ್ನರಿಗೆ ದಯವಿಟ್ಟು ಒಪ್ಪಿಸ್ಬೇಡಿ ಅಂತ ಬೇಡ್ಕೊಳ್ತಾನೆ. ನಮ್ಮ ಪೊಲೀಸಿನವರು ವಶ ಮಾಡುವಿರಾ, ಓಡಿ ಹೋಗಲು ನಂಗೆ ಓಡಿ ಹೋಗ್ಲಿಕ್ಕೂ ಈಗ ಶಕ್ತಿ ಇಲ್ಲ, ಈಗ ನಾನು ತಪ್ಪಿಸ್ಕೊಂಡು ಏನು ಮಾಡ್ತೀನಿ ಅಂತ ಅದರಿಂದ ಪೊಲೀಸರಿಗೆ ಸಿಗೆ ಹಾಕೊಳ್ಳೋದು ಹೆಚ್ಚಿನ ಸಾಧ್ಯತೆ ಇದೆ ಅಂತ ಹೇಳ್ತಾನೆ. ವಶ ಮಾಡ್ತೇನೆ ಅಂತ ನಾನು ಹೇಳಿದ್ದು, ನಾನು ನಿಮ್ಮನ್ನು ಹಿಡ್ಕೊಡ್ತೀನಿ ಅಂತ ಹೇಳಿದ್ನಾ ಅಂತ ಗಿರಿಜವ್ವ ಕೇಳ್ತಾಳೆ. ಇಲ್ಲ, ಆದರೆ ಕೂಡ ನನ್ನ ಎಚ್ಚರಿಕೆಯಲ್ಲಿ ನಾನು ಇರಬೇಕಲ್ವಾ ಅಂತ ಹೇಳಿ ಆಗ ಅವಳು ಹೇಳ್ತಾಳೆ, ಸಿದ್ದೇಶ್ವರನ ಆಣೆಗೂ ನಿಮ್ಮನ್ನು ಪೊಲೀಸ್ನವರ ವಶ ಮಾಡಲ್ಲ, ನಿಮ್ಮ ಹೆಸರೇನಣ್ಣ ಅಂತ ಕೇಳ್ತಾಳೆ. ಆಗ ಅವನು ದುಗ್ಗಪ್ಪ. ಇಷ್ಟು ಆ ಹೇಳೋ ವೇಳೆಗೆ ಅಲ್ಲಿ ಮನೆ ಬಾಗಿಲು ದಡ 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 ಅಂತ ಬಡಿಯಂಥ ಸೌಂಡು ಕೇಳಿಸುತ್ತೆ. ಗಿರಿಜವ್ವಂಗೆ ಗಾಬರಿ ಆಗುತ್ತೆ. ಗಂಡನ ವಿರೋಧಿ, ಬ್ರಿಟಿಷ್ ಸರ್ಕಾರದ ವಿರೋಧಿ ದುಗ್ಗಪ್ಪ ಈಗ ಮನೆ ಒಳಗಡೆ ಇದ್ದಾನೆ. ಈಗ ಇಂಥ ಒಂದು ಕರುಣಾಮಯ ದೃಶ್ಯ ಈ ಸಮಯದಲ್ಲಿ ಗಂಡನ ಕೈಗೆ ಸಿಗ ಹಾಕೊಂಡ್ರೆ ಇವನ ಜೀವ ಅಂತ್ಯ ಆಗೋದು ಗ್ಯಾರಂಟಿ ಅಂತ. ಆದರೂ ಧೈರ್ಯವಾಗಿ ಬಾಗಿಲನ್ನು ತೆಗಿತಾಳೆ. ಅವನನ್ನು ಉಗ್ರಾಣಕ್ಕೆ ಹೋಗಲಿಕ್ಕೆ ಹೇಳಿ ಕಂಬಳಿಯನ್ನು ಆ ಕಡೆ ಕೊಟ್ಟು ಬಾಗಿಲನ್ನು ತೆಗಿತಾಳೆ. ಅವನು ಸಾಮಾನ್ಯ ಬಂದು, ಇನ್ನೂ ಮಲಗಿಲ್ವಾ, ಅಂತ ಎಲ್ಲ ವಿಚಾರಿಸಿದ ನಂತರ ನಾನು ಹೋದಂಥ ಕೆಲಸದಲ್ಲಿ ಆ ಬದ್ಮಾಶ್ ದುಗ್ಗಪ್ಪ ಪರಾರಿಯಾಗ್ಬಿಟ್ಟ. ದುಗ್ಗ ಕಳ್ಳ ಕೊರ್ಮ, ಅವನೇ ಈ ಹಾವಳಿಯ ಈ ಚಳುವಳಿಯ ಗುರು ಅವನೇ ಆಗಿದ್ದಾನೆ, ಅವನು ಹೀಗೆ ಮಾಡಿಬಿಟ್ಟ ಅಂತ ಬೈತಾನೆ. ಆಗ ಇವಳು ಕೇಳ್ತಾಳೆ, ಹಾಗಾದ್ರೆ ಇವತ್ತು ನೀವು ಆ ದುಗ್ಗಪ್ಪನನ್ನು ಹಿಡೀಲಿಕ್ಕೆ ಹೋಗಿದ್ರಾ? ಹೌದು, ಗುಂಡು ಹಾರಿಸ್ದೆ, ಆದರೆ ಮಿಕ ತಪ್ಪಿಸ್ಕೊಂಡ್ಬಿಡ್ತು ಅಂತ ಹೇಳ್ತಾನೆ. ಆಗ ಹೋಗಲಿ ಬಿಡಿ, ಎದ್ದು ಊಟ ಮಾಡಿ ಅಂದಾಗ ಅವನು ಊಟ ಮಾಡಲಿಕ್ಕೆ ಹಸಿವ ಇಲ್ಲ ಅಂತ ಹೇಳಿ ಅವನು ಊಟ ಮಾಡಲಿಕ್ಕೆ ಹೋಗಲ್ಲ. ಅವನು ರಿವಾಲ್ವರ್ನ ಅಲ್ಲೇ ಬೆಲ್ಟನ್ನು ಕಳಚಿ ಮಲ್ಕೊಳ್ತಾನೆ. ಆ ಉಗ್ರಾಣದ ಕದದ ಕಿಂಡಿಯಿಂದ ದುಗ್ಗಪ್ಪ ಎಲ್ಲವನ್ನು ಕೇಳಿಸ್ಕೊಳ್ತಾನೆ. ಏನು ಹೋದಿಯ ಪಿಶಾಚಿ ಅಂದರೆ ಬಂದೆ ಗವಾಕ್ಷಿನಲ್ಲಿ ಅಂದರೆ ಇವನೇ ಹೋಗಿ ಅವ್ರ ಮನೇಲೇ ಹೋಗಿ ಸಿಗಾಕೊಳ್ಳೋದು ಅಂದರೆ ಅದೆಂಥ ವಿಪರ್ಯಾಸ ಅಲ್ವಾ? ಹಾಗೇನೆ ಆ ಕಿಡಿಯಿಂದ ದುಗ್ಗಪ್ಪ ಎಲ್ಲನನ್ನು ಕೇಳಿಸ್ಕೊಂಡು ಅವನಿಗೆ ಆಶ್ಚರ್ಯ, ನಾನು ಎಂತಹ ಒಂದು ಹುಲಿ ಬೋನಿಗೆ ನಾನೇ ಹೋಗಿ ಸಿಗಾಕೊಂಡಂಗೆ ಆಯಿತು ಅಂಥೇಳಿ ಅವನು ಒಂದು ಭಯದಲ್ಲಿ ಇದ್ದಾಗ ಬೆಳಕಾಗುತ್ತೆ. ಗಂಡ ಏಳಕ್ಕಿಂತ ಮುಂಚೆನೇ ಗಿರಿಜವ್ವ ಎದ್ದು ಚಹಾವನ್ನು ಮಾಡಿ ತನ್ನ ಗಂಡನ ಕೈಗೆ ಕೊಡ್ತಾಳೆ. ಗುರು ಬಸಪ್ಪ ಚಹಾ ಕುಡಿದು ಅವನು ಹಿತ್ಲ ಕಡೆ ಹೋಗಿ ಬಂದು ನೋಡ್ತಾನೆ, ಅಲ್ಲಲ್ಲಿ ರಕ್ತದ ಕಲೆ ಬಿದ್ದಿರುತ್ತೆ. ಗಿರಿಜನನ್ನು ಕರೆದು ಕೇಳ್ತಾಳೆ, ಇದು ಏನು ಅಂತ. ಅವಳು ಏನು ಹೇಳಲ್ಲ, ಗೊತ್ತಿಲ್ಲ ಅಂತ ಹೇಳ್ತಾಳೆ. ಆಗ ಅವನಿಗೆ ತಕ್ಷಣ ನೆನಪಾಗುತ್ತೆ, ಅವನು ಏನೋ ಇಲ್ಲಿ ಏನೋ ಇದೆ ಅಂಥೇಳಿ ಬಂದು ನೋಡ್ತಾನೆ, ಅಲ್ಲಿ ರಿವಾಲ್ವರ್ಲಿರಲ್ಲ. ಗಿರಿಜಾ ಅದನ್ನು ಕಂಡು ಥರ ಥರ ಅವಳು ನಡಿಗೆ ಹೋಗ್ತಾಳೆ. ನನ್ನ ತಪ್ಪು, ರಾತ್ರಿ ಅವನಿಗೆ ಆಶ್ರಯ ಕೊಟ್ಟಿದ್ದಂಥ ಒಂದು ಸ್ಥಿತಿ ಅವನಿಗೆ ಗೊತ್ತಾದರೆ ಇವನು ಏನು ಅನ್ಕೋಬಹುದು ಅಂತ. ಆಗ ಗಿರಿಜವನನ್ನು ಕರೆದು ಏನು ನಡೀತಿಲ್ಲಿ, ಯಾರು ಬಂದಿದ್ರು ಅಂತ ಹೇಳಿ ಆ ಒಂದು ಮಾತಿನ ಒಂದು ಇದನ್ನು ಪ್ರಾರಂಭಿಸಿದಾಗ ಅವಳು ಮೊದಲಿಗೆ ಒಪ್ಕೊಳ್ಳಲ್ಲ, ನನಗೆ ಗೊತ್ತಿಲ್ಲ ಅಂತಾಳೆ. ಆನಂತರ ಏಟಿನ ಒಂದು ಭಯವನ್ನು ಕೊಟ್ಟು ಸುಳ್ಳು ಹೇಳಿದರೆ ಚಮಡ ಸುಲಿದು ಬಿಡ್ತೀನಿ ಮತ್ತು ಅಂತ ಹೇಳಿ ಪೊಲೀಸ್ ಬೆತ್ತವನ್ನು ತಗೊಳ್ತಾನೆ. ಆಗ ಅವನು ಹೇಳ್ತೀನಿ, ಆದರೆ ನೀವು ಸಮಾಧಾನ ಮಾಡ್ಕೊಳ್ಳಿ ಮತ್ತು ಬೆತ್ತವನ್ನು ಆ ಕಡೆ ಬಿಸಾಡಿ ಅಂತ ಹೇಳಿ ಅವನು ಆ ಕಥೆಯನ್ನು ಕೇಳಲಿಕ್ಕೆ ಪ್ರಾರಂಭಿಸ್ತಾನೆ. ಯಾವನಿಗೋ ಕೈಗೆ ಏಟು ಬಿತ್ತು, ಇಲ್ಲಿಗೆ ಬಂದ, ಅವನಿಗೆ ನೀರನ್ನು ಕೊಟ್ಟು ಅವನ ಹೆಸರೇನು ಅಂತ ಕೇಳಿದರೆ ಅವನು ದುಗ್ಗಪ್ಪ ಅಂತ ಹೇಳ್ದ. ನೀವು ಅವನ ಮೇಲೆ ಏನು ಗೋಲಿಬಾರ್ ಮಾಡಿಸಿದ್ದು ಅಂತ ಕೇಳ್ತಾಳೆ. ಆಗ ಹೌದು, ಆ ಬದ್ಮಾಶು ನನ್ನ ರಿವಾಲ್ವರ್ ಹಾರಿಸ್ಕೊಂಡು ಹೋಗಿದ್ದಾನೆ, ಆ ದುಗ್ಗಪ್ಪನ ಹಿಡಿಯೋಕ್ಕೆ ಹೋಗ್ತೀನಿ ಅಂತೇಳಿ ನಾನು ನೋಡು ವಿಪರ್ಯಾಸ, ನಾನು ಹಿಡೀಲಿಕ್ಕೆ ಹೋಗಿದ್ದೀನಿ, ನನ್ನ ಹೆಂಡತಿ ಆಶ್ರಯವನ್ನು ಕೊಟ್ಟಿದ್ದಾಳೆ, ಊಟ ಕೊಟ್ಟಿದ್ದಾಳೆ, ಈ ರೀತಿ ಕಾಪಾಡಿದಾಳೆ ಅಂತ ಅಂದಾಗ ಹೌದು, ತಪ್ಪ ನಾನು ಮಾಡಿದ್ದು, ಒಂದು ಕಷ್ಟದಲ್ಲಿದ್ದಂಥ ವ್ಯಕ್ತಿಗೆ ಸಹಾಯ ಮಾಡಿದ್ದು ತಪ್ಪಾ ಅಂತ ಪ್ರಶ್ನಿಸ್ತಾಳೆ. ಆಗ ಎಳೆ ಮಗು ಹಾಕಿ ಕೇಳ್ತೀಯಲ್ಲ, ಇದು ಬ್ರಿಟಿಷ್ ಅಧಿಕಾರಿ DSPಗೆ ಮೇಲಿನ ಅಧಿಕಾರಿಗೆ ತಿಳಿದ್ರೆ ನನ್ನನ್ನು ಬರ್ಬರ್ತಂದರೆ ಸಸ್ಪೆಂಡ್, ಕೆಲಸದಿಂದ ತೆಗೆದುಹಾಕ್ತಾರಲ್ವಾ ಅಂದಾಗ ಇವಳಿಗೆ ಅದ್ರ ಬಗ್ಗೆ ಯಾವ ಆಸಕ್ತಿ ಇಲ್ಲ. ಹೋಗಲಿ ಬಿಡಿ ಆ ಕೆಲಸ, ಏಕೆಂದರೆ ಬ್ರಿಟಿಷ್ ಸರ್ಕಾರದ ಜೊತೆ ಸೇರ್ಕೊಂಡು ಈ ದೇಶದ್ರೋಹಿ ಕೆಲಸವನ್ನು ಮಾಡೋದು ಅವಳಿಗೆ ಇಷ್ಟ ಇರಲ್ಲ. ಅದಕ್ಕೆ ಅವನು ಅದಕ್ಕೆ ಭಯವನ್ನು ಬಿಡಿ ಅಂತ ಹೇಳಿದಾಗ ಹಾಂ ಅಂತ ಅಂದು, ಕಂಡವರ ಮಕ್ಕಳ ಮೇಲೆ ನೀವು ಗೋಲಿಬಾರ್ ಮಾಡೋದು ನನಗಿಷ್ಟ ಇಲ್ಲ, ನನ್ನ ಮನಸ್ಸಿಗೆ ಸರಿ ಕಾಣ್ತಾ ಇಲ್ಲ ಅಂದಾಗ ನಿಂಗೆ ಹೇಗೆ ಬರುತ್ತೆ ಹೇಳು, ಅವ್ರು ನಿಮ್ಮ ಹಾಗೆ ಇವಳು ಪ್ರಶ್ನೆ ಮಾಡ್ತಾಳೆ, ನಿಮ್ಗೆ ಅವ್ರು ಏನು ಅನ್ಯಾಯ ಮಾಡಿದ್ದಾರೆ ಅಂದಾಗ, ಅನ್ಯಾಯ ಏನು, ಸರ್ಕಾರಕ್ಕೆ ಮಾಡೋ ದ್ರೋಹ ಬೇರೆ, ನನಗೆ ಮಾಡೋ ದ್ರೋಹ ಬೇರೆ ಅಲ್ಲ, ಅದರಿಂದ ನಾನು ಮಾಡ್ತಿರೋದೇ ಸರಿ ಅಂಥೇಳಿ ನೀವು ಯಾಕೆ ದೇಹವನ್ನು ತೆಯ್ಬೇಕು ಅಂದಾಗ, ನಾನು ಸುಖವಾಗಿರಬೇಕು, ನನಗೆ ಅವ್ರು ಹಣ ಕೊಡ್ತಾರೆ, ಹಣ ಕೊಡಲಿಲ್ಲ ಅಂದರೆ ನಾವು ಇಡೀ ಬದುಕು ಕಷ್ಟವನ್ನು ಪಡಬೇಕಾಗುತ್ತೆ ಅಂದಾಗ, ಅದಲ್ದೇ ನಿನ್ನನ್ನು ಸುಖವಾಗಿ ಇಷ್ಟು ಸುಖದ ಸುಪ್ಪತ್ತಿಗೆನಲ್ಲಿ ಮೆರೆಸ್ತಿದ್ದೀನಿ ಅಂದರೆ ಅದಕ್ಕೆ ಕಾರಣ ನಾನು ಮಾಡ್ತಕ್ಕಂಥ ಕೆಲಸ, ಕೆಲಸದ ಮೂಲ ಬರ್ತಕ್ಕಂಥ ಹಣ ಅಂತ ಅವನು ಹೇಳ್ತಾನೆ. ಆಗ ಎಂಥ ಹುಚ್ಚಿನೇ ನೀನು, ನೋಡಿ ಹಿಂದೆ ಯಾವ ಜನ್ಮದ ಪಾಪದಿಂದಲೋ ನಾವು ಬಂಜೆಯಾಗಿ ಕುಳ್ತಿದ್ದೀವಿ, ಹೀಗೆ ಕಂಡವ್ರ ಮಕ್ಕಳನ್ನ ಕೊಲ್ತಾ ಹೋದರೆ ನಮಗೆ ಮುಂದಿನ ಏಳೇಳು ಜನ್ಮಕ್ಕೂ ಮಕ್ಕಳಾಗಲ್ಲ ಅಂತ ಹೇಳ್ತಾರೆ. ಈ ಗುರುಮ ಬಸಪ್ಪ ಹೋಗಿ ಸ್ಟೇಷನ್ನಲ್ಲಿ ರಿವಾಲ್ವರ್ ಕಳೆದು ಹೋಗಿದ್ದನ್ನು ಕಂಪ್ಲೇಂಟನ್ನು ಕೊಡ್ತಾನೆ, ರಿಪೋರ್ಟನ್ನು. ಮತ್ತು ಅವನ ಮನಸ್ಸು ಛಲಕ್ಕೆ ಮೀಸಲಾಗುತ್ತೆ. ಮತ್ತು ನನಗೆ ಕಣ್ಣು ಮುಕ್ಕಿಸಿದ ದುಗ್ಗನನ್ನು ಹಿಡಿದೇ ಇದ್ದರೆ ನಾನು ನಮ್ಮ ಅಪ್ಪನ ಮಗನೇ ಅಲ್ಲ ಅಂತ ಹೇಳಿ ಇವನು ಶಪಥವನ್ನು ಮಾಡಿ ಬರ್ತಾನೆ. ಬಂದವನು ಹಗಲಿರುಳಂದೇ ಅವನು ಆಹಾ ಇದು ದುಗ್ಗ ಇವನನ್ನು ಹಿಡಿಲಿಕ್ಕೆ ಪ್ರಯತ್ನವನ್ನು ಪಡ್ತಾನೆ. ಕಾಡು ಗೀಡು ಅಲಿತಾನೆ, ಅವನು ಎಲ್ಲೂ ಕೂಡ ಸುಳಿವು ಸಿಗಲ್ಲ. ಕೊನೆಗೆ ಗುರು ಬಸಪ್ಪ ಇನ್ನೊಂದು ಏನೋ ಬ್ರಿಟಿಷರ ಕಡೆಯಿಂದ ಕೆಲಸವನ್ನು ತಗೊಂಡು ಖಜಾನೆ ಏನೋ ಒಂದು ಪ್ಲ್ಯಾನನ್ನು ಮಾಡ್ತಾನೆ, ಏನಾದರೂ ಮಾಡಿ ಅವ್ರು ಹಿಡಿಬೇಕು ಅಂತ. ಬೆಳಗಾವಿಯಿಂದ ಖಾನಾಪುರಕ್ಕೆ ದುಡ್ಡು ಹೋಗ್ತಾ ಇರಲ್ಲ, ಅದು ಸುದ್ದಿ ಹೊರಡಿಸ್ತಾನೆ. ಏಕೆಂದರೆ ಅವ್ರನ್ನೆಲ್ಲವನ್ನ ಜನರನ್ನ ಅಲ್ಲಿ ಸೇರಿಸ್ತಕ್ಕಂಥದ್ದು ಇವನ ಉದ್ದೇಶ ಆಗಿರುತ್ತೆ. ಒಂದೆರಡು ನಿಮಿಷ ಕಳೆದಿರ್ಬೋದು, ಢಮ್ ಢಮ್ ಅನ್ನೋ ಶಬ್ದ ಬರುತ್ತೆ. ದುಗ್ಗಪ್ಪ ಹಣದ ತೈಲಿಯನ್ನು ಬಿಟ್ಟು ಕೆಳಕ್ಕೆ ಬೀಳ್ತಾನೆ. ಪೊಲೀಸ್ನವ್ರು ಬಂದು ಅವನಿಗೆ ಬಳೆಯನ್ನು ತೊಡಿಸ್ತಾರೆ. ಮೊದಲೇ ಗಾಯಗೊಂಡಿದ್ದಂಥ ದುಗ್ಗಪ್ಪನ ಬಲದೋಡಿನ ಮೇಲೆ ಗೋಲಿ ಹಾದು ಅವನ ಎದೆಯ ಮಾಂಸಖಂಡವನ್ನು ಹರಿದಿತ್ತು. ರಕ್ತ ಧಾರಾಕಾರವಾಗಿ ಚಿಲುಮೆಯಂತೆ ಚಿಮ್ತಾ ಇರುತ್ತೆ. ಗುರುಬಸಪ್ಪ ಅವನ ಒಬ್ಬಳಿಗೆ ಬಂದು ನಿರಾಶ್ರಿತನಾಗಿ ಬಿದ್ದಿದ್ದ ದುಗ್ಗಪ್ಪನನ್ನು ತನ್ನ ಬೂಟ್ ಕಾಲಿನಿಂದ ಒದಿತಾನೆ ಗುರುಬಸಪ್ಪ.
ಅಂದರೆ ತುಂಬ ದಿನದಿಂದ ಕಾಯ್ತಿದ್ದಂಥ ಒಂದು ಬೇಟೆ ಸಿಕ್ಕಿದೆ ಅನ್ನೋ ಸಂತೋಷದಲ್ಲಿ, ಏ ದುಗ್ಗ್ಯ ಬದ್ಮಾಶ್, ಏಸ್ ದಿವಸ ತಪ್ಪಿಸ್ಕೊಂಡಿದ್ದೆ ಅಂಥೇಳಿ ಒಮ್ಮೆ ನಕ್ಕು ತನ್ನ ಕೈಯಲ್ಲಿದ್ದ ರಕ್ತಸ್ನಾತ ರಿವಾಲ್ವರ್ನ ಅವನಿಗೆ ತೋರಿಸ್ಕೊಂಡು, ತಗೊಳ್ಳಿ ದಣಿಯರೇ, ಇದು ನಿಮ್ಮದು ಅಂತ ದುಗ್ಗಪ್ಪ ಆ ಗನ್ನನ್ನು ಅವ್ರ ಮನೆಯಿಂದ ಕಳ್ಳತನ ಮಾಡಿ ತಂದಂಥ ಗನ್ನನ್ನು ವಾಪಸ್ ಕೊಡ್ತಾನೆ. ದುಗ್ಗಪ್ಪ ನಡ್ತಾ, ದಣ್ಯರೇ ಸ್ವಲ್ಪ ಇತ್ತ ಬನ್ನಿ. ಏಯ್ ಯಾಕ್ಲೇ ಅಂತ ಕೇಳ್ತಾನೆ ಇವನು. ಬನ್ನಿ ಹೇಳ್ತೀನಿ, ಈ ಸಿಪಾಯಿಗಳಿದೆಲ್ಲ ಅವ್ರನ್ನೆಲ್ಲ ದೂರ ಕಳಿಸಿ ಅಂತ ಹೇಳಿ ಗುರುಬಸಪ್ಪ ಅವರಿಗೆ ದೂರ ನಿಲ್ಲಿಕ್ಕೆ ಹೇಳಿ ಹೇಳ್ತಾನೆ. ದಣಿಯರೇ, ನನ್ನ ಹಡೆದವ್ವ ಗಿರಿಜಾ ತಾಯಿ ಅನ್ನ ನೀಡಿ ಮಗುನ ಕಾಪಾಡಿದರು, ಅವ್ರಿಗೆ ನಾನು ಶರಣ ತಿಳಿಸ್ಬಿಡಿ. ಈ ದುಗ್ಗ ಯಾವ ಜನ್ಮದಲ್ಲೂ ಕೂಡ ತಾಯಿ ಉಪಕಾರವನ್ನು ಮರೆಯಲ್ಲ ಅಂತ ಹೇಳ್ತಾನೆ ಅಂತ ಹೇಳಿ ಅಷ್ಟು ಮಾತನ್ನು ಹೇಳಿ ಗುರುಬಸಪ್ಪನ ಪಾದದ ಮೇಲೆ ಅವನು ಹೊರಳಿ ಬೀಳ್ತಾನೆ. ದಣಿಯರೇ, ಇದು ಆ ತಾಯಿ ಪಾದಕ್ಕೆ ನನ್ನ ಶರಣಾರ್ಥಿ. ನಾನು ನಿಮ್ಮ ಕಾಲ ಮೇಲೆ ಬೀಳ್ತಿದ್ದೀನಲ್ಲ ಅಂದರೆ ನಿಮ್ಮ ಮೇಲಿನ ಭಕ್ತಿ ಗೌರವದಿಂದ ಅಲ್ಲ, ಆ ಗಿರಿಜವ್ವನಿಗೆ ಕೊಡ್ತಕ್ಕಂಥ ಗೌರವ ಅಂತ ಹೇಳಿ ಅಂತೇಳಿ ಬೀಳ್ತಾನೆ. ಆಗ ಅವನನ್ನು ಹೊರಳಿಸಿ ನೋಡಿದಾಗ ದುಗ್ಗನ ಪ್ರಾಣ ಹೋಗಿರುತ್ತೆ. ಇಷ್ಟು ಕಲ್ಲು ಮನಸ್ಸು, ಇಷ್ಟು ಸ್ವಾರ್ಥಿಯಾಗಿದ್ದಂಥ ಬ್ರಿಟಿಷ್ ಸಾಮ್ರಾಜ್ಯದ ಒಬ್ಬ ಪ್ರೇಮಿಯಾಗಿದ್ದಂಥ ದುಗ್ಗಪ್ಪನ ಕಣ್ಣಿನಲ್ಲಿ, ಗುರುಬಸಪ್ಪನ ಕಣ್ಣಲ್ಲೂ ಕೂಡ ನೀರು ಬರುತ್ತೆ. ದುಗ್ಗಪ್ಪನನ್ನು ದಿಟ್ಟಿಸಿ ನೋಡ್ತಾ, ದುಗ್ಗಣ್ಣ ಬೂಟ್ಸ್ ಕಾಲಲ್ಲಿ ಒದ್ದೆ ಕ್ಷಮಿಸು ಅಂಥೇಳಿ ಅವನ ಪಾದ ಮುಟ್ಟಿ ಕಣ್ಣಿಗೆ ಒತ್ಕೊಳ್ತಾನೆ. ಅವತ್ತೇ ಬಂದಿವನು ಅವನಿದ್ದಂಥ ಬ್ರಿಟಿಷ್ ಸರ್ಕಾರದ ಕೆಲಸಕ್ಕೆ ರಾಜೀನಾಮೆಯನ್ನು ಕೊಟ್ಟು ಗಿರಿಜವ್ವ ಹೋಳಿಗೆ ಮಾಡಿ ಗಂಡನನ್ನು ಅವಳು ಉಪಚರಿಸೋದನ್ನು ಮರೆಯಲ್ಲ. ಅಣ್ಣ ದುಗ್ಗಪ್ಪನ ನೆನಪು ಮಾತ್ರ ಅವಳ ಗಂಟಲಲ್ಲಿ ಕಾಡ್ತಾ ಇರುತ್ತೆ. ಅಣ್ಣ ದೇಶಕ್ಕಾಗಿ ಹೋರಾಡಿ ಹೀಗೆ ಜೀವವನ್ನು ಬಿಟ್ನಲ್ಲ ಅಂತ. ಇದು ಆ ಗಿರಿಜವ್ವನ ರೊಟ್ಟಿ ಎಂಬ ಶೀರ್ಷಿಕೆಯಂತೆ ಆ ಸ್ವತಂತ್ರ ಪೂರ್ವದಲ್ಲಿ ಸ್ವತಂತ್ರಕ್ಕಾಗಿ ಚಳುವಳಿ ನಡೀತಿದ್ದಂಥ ಸಂದರ್ಭದಲ್ಲಿ ನಡೆದಂತಹ ಘಟನೆ ಆಗಿದೆ. ಧನ್ಯವಾದಗಳು.